Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಸ್ನೇಹಿತರೆ, ನಿಜ ಜೀವನದಲ್ಲಿಯೂ ಕೂಡ ಒಬ್ಬ ಯುವಕ, ಅದರಲ್ಲಿಯೂ ಕೂಡ ಬಡ ಕುಟುಂಬದ ಒಬ್ಬ ಯುವಕ, ಬಹುಶಃ ಇವತ್ತೇನೋ ಹೊಟ್ಟೆ ಹಸಿದಾಗ ಅಳಿಸಿದ ಅನ್ನ ಕೂಡ ರುಚಿ ಇರುತ್ತಂತೆ. ಅಂಥ ಒಬ್ಬ ಸ್ಥಿತಿಯಲ್ಲಿರ್ತಕ್ಕಂಥ ಒಂದು ಬಡ ಕುಟುಂಬದ ಯುವಕ ಕೂಡ ನಾನು ಕೂಡ ದೇಶ ಸೇವೆ ಮಾಡಬಲ್ಲೆ, ನಾನು ಕೂಡ ಒಬ್ಬ ಯೋಧನಾಗಬಲ್ಲೆ ಅನ್ನೋ ಒಂದು ಮನಸ್ಸು ಏನು ಬರೋದಿದೆಯಲ್ಲ, ನಿಜವಾಗ್ಲೂ ಇದು ಅಚ್ಚರಿ ಆಗುತ್ತೆ. ಸರ್, ಯೋಧ ಸೈನಿಕ ಅಂದರೆ ಏನು ಸರ್? ಮನೆಯಲ್ಲಿ ಏನೋ ಒಂದಿಷ್ಟು ಒಳ್ಳೆ ಆರ್ಥಿಕವಾಗಿ ಚೆನ್ನಾಗಿರ್ತಾರೆ, ಏನೋ ಒಂದಿಷ್ಟು ಹೋಗ್ಲಿ ಬಿಡು, ಅಲ್ಲಿ ಒಂದು ಕಡೆ ಏನೋ ಒಂದು ರಿಟರ್ನ್ ಮಾಡೋದು ಪೆನ್ಷನ್ ಬರುತ್ತೆ, ಏನೋ ಒಂದಿಷ್ಟು ಅಮೌಂಟು ಗಳಿಸ್ಬೋದು ಅನ್ನೋ ದೃಷ್ಟಿಯಿಂದ ಹೋಗಿರ್ತಾರೆ ಬಿಡ್ರಿ ಸರ್. ಎಷ್ಟು ಜನ ನೋಡಿಲ್ಲ ಸರ್ ನಾವು. ಸ್ನೇಹಿತರೆ, ಇಲ್ಲಿ ಒಬ್ಬ ಯೋಧನ ಮನೆಗೆ ನಾನು ಬಂದಿದ್ದೀನಿ. ಬಹುಶಃ ಇವತ್ತು ಅವರ ಒಂದು ಕುಟುಂಬ, ಅವರ ತಂದೆ ತಾಯಿನ ನಾನು ಮಾತಾಡಿಸ್ಬಿಟ್ರೆ ಒಂದೊಂದು ಕಣ್ಣೀರಿನ ಕತೆ ಹೊರಗಡೆ ಬರುತ್ತೆ. ಅಷ್ಟರ ಮಟ್ಟಿಗೆ ಒಂದು ಕಷ್ಟಪಟ್ಟಿರ್ತಕ್ಕಂಥ ಒಂದು ಕುಟುಂಬ ಇದು. ಅಂಥದ್ದು ಭಾಳಷ್ಟು ಇದು ನನ್ನ ಜೀವಸಾರ ಅಂತಕ್ಕಂಥದ್ದು, ಇದು ನನ್ನ ಜೀವ. ಹೀಗಾಗಿ ಇದನ್ನು ನಾವಿಲ್ಲಿ ಕಾಪಾಡ್ಕೊಂಡು ಬಂದಿರತಕ್ಕಂಥದ್ದು ಅಂತಕ್ಕಂಥ ಅಭಿಪ್ರಾಯ ಸ್ನೇಹಿತರೆ. ಇನ್ನು ಭಾಳಷ್ಟು ನಿಮಗೆ ನೋಡಿ,
ನೋಡಿ, ಬೇಸಿಕ್ ಟ್ರೈನಿಂಗ್ ಮಾಡಿರೋದು
ಇದು ಬೇಸಿಕ್ ಟ್ರೈನಿಂಗ್ ಮಾಡಿರ್ತಕ್ಕಂಥದ್ದು.
ಸಿಲಿಗುಡಿಯಲ್ಲಿ, ವೆಸ್ಟ್ ಬಂಗಾಲ್.
ಇವತ್ತು ಭಾಳಷ್ಟು ಹಿಂದೂ ಅಥವಾ ಮುಸ್ಲಿಂ ಅನ್ನೋ ಭೇದ ಭಾವ ಇಲ್ದೇ ಇವತ್ತು ಒಂದೇ ಏಕತಾ ಭಾವನೆಯಿಂದ ಇವತ್ತು ಇವರೆಲ್ಲರ ಹೆಸರು ಕೂಡ ಹೇಳಬಲ್ಲ ಯೋಧ. ಇವತ್ತು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಹದಿನೇಳನೇ ವಾರ್ಡಲ್ಲಿರ್ತಕ್ಕಂಥ ಹಶಮ್ ಶರೀಫ್ ಅವರ ಯೋಧನ ಮನೆಗೆ ನಾನು ಬಂದಿದ್ದೀನಿ.
ಸುಭಾಷ್ ನಗರ.
ನಿಜವಾಗ್ಲೂ.
ನನ್ನ ಹೆಸರು ಸಫೀಜ್ ಅಂತ ಹೇಳಿ. ನಾನು ಹುಸೇನ್ ಶರೀಫ್ ಅವರ ಎರಡನೆಯ ಸಹೋದರ,
ಹಾಂ ಹಾಂ ಹಾಂ
ನಮ್ಮ ಬ್ರದರ್ ಅವರು.
ಹಾಂ ಹಾಂ
ಆವಾಗ ನಮ್ಮ ಅಪ್ಪಾಜಿಯವರು ಒಬ್ಬರೇ ದುಡಿತಾ ಇದ್ರು, ನಮಗೆ ಅಷ್ಟೊಂದು ಆರ್ಥಿಕ ಬೆಂಬಲ ಇರಲಿಲ್ಲ. ಇವ್ರು ಹೋದ್ಮೇಲೆ ಅದರಿಂದನೂ ನಮಗೆ ತುಂಬ ಸಹಾಯ ಸಿಕ್ತು. ಸೊ ಅವರು ದೇಶ ಸೇವೆ ಜೊತೆನೂ ನಮಗೆ ಇಷ್ಟು ಸರಿ ಫೋನ್ ಮಾಡೋರು, ಪ್ರತಿಯೊಬ್ಬರದ್ದು ವಿಚಾರನೂ ಅವ್ರು ತಗೊಳ್ಳೋರು. ನಮ್ಮ ತಂಗಿಯರ ಮದುವೆಗಾಗಲಿ ನಮ್ಮ ಮದುವೆಗಾಗಲಿ ಅವ್ರು ಅಲ್ಲಿದ್ದೇನೆ ಏನು ಮಾಡಿದರೆ ಏನು, ಎಷ್ಟೇ ಕಷ್ಟ ಇದ್ರೂ ಎಂಟೆಂಟು ಹತ್ತು ದಿನಕ್ಕೋಸ್ಕರ ಆದರೂ ರಜಾ ತೊಗೊಂಡು ಬರೋರು. ಆರ್ಥಿಕವಾಗಿ ತುಂಬ ಸಹಾಯ ಮಾಡೋರು. ಅಂತರ್ನ ನಾವು ಅದಕ್ಕೆ ಹೋಗಿದ್ದೇವೆ, ಅವ್ರು ನಮಗೆ ಮಾರಲ್ ಸಪೋರ್ಟ್, ಮನಿ ಸಪೋರ್ಟ್ ಎಲ್ಲದನ್ನೂ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅವರು ನಮಗೆ ತುಂಬ ಒಂದು ಸ್ಫೂರ್ತಿದಾಯಕ ಸರ್. ನಮ್ಮ ಇಡೀ ನಮ್ಮ ಕುಟುಂಬಕ್ಕೆ ಅವರು ನಮಗೆ ಸ್ಫೂರ್ತಿದಾಯಕ. ಅದಕ್ಕೆ ನಮ್ಮ ತಂದೆ ತಾಯಿ ಅವರು ತುಂಬ ಸಪೋರ್ಟಿವ್ ಸರ್. ಯಾಕಂದರೆ ನಮ್ಮ ತಂದೆ ತುಂಬ ಸರಳ ವ್ಯಕ್ತಿ ಸರ್. ಈಗಲೂ ಅವರಿಗೆ ಎಪ್ಪತ್ತ ಐದು ವರ್ಷ ಆದ್ರೂ ತುಂಬ ಫಿಸಿಕಲ್ ಆಗಿ ಇದ್ದಾರೆ, ಕಾರಣಾಂತರಗಳಿಂದ ಊರಲ್ಲಿಲ್ಲ. ಅವ್ರ ಸರಳತೆ, ಅವ್ರ ಹೆಲ್ಪಿಂಗ್ ನೇಚರ್, ಅವ್ರ ಸಮುದಾಯ, ಅವ್ರ ಫ್ರೆಂಡ್ಸ್, ನಾವು ಜಾತಿ ಅಂತೇಳಿ ಬರೋಂಗಿಲ್ಲ, ಯಾವುದೇ ಜಾತಿಗಿರಲಿ ಅವ್ರ ಪೆನ್ಷನ್ ಅಂತ ಹೇಳ್ಬಿಟ್ಟು ಯಾವುದೋ ಅವ್ರ ರಿಟೈರ್ಮೆಂಟಲ್ಲಿ ಆಗೈತಂದ್ರೆ ಅವರೇ ಮುಂದೆ ಇದ್ಬಿಟ್ಟು ಇದು ಮಾಡ್ತಾರೆ. ಅದರಿಂದ ಅಣ್ಣ ತುಂಬ ಕಲ್ತರು, ಅದರಿಂದ ನಾವೆಲ್ಲ ಕಲ್ತಿದ್ದೀವಿ ಸರ್. ನಮಗೆ ನಮ್ಮ ಅಣ್ಣ ಸುರಕ್ಷಿತವಾಗಿ ದೇಶ ಸೇವೆ ಮಾಡಿ ಬಂದು ಇಪ್ಪತ್ತೆರಡು ವರ್ಷ ಬಂದಿದ್ದಾರಲ್ಲ, ಅದು ನಮಗೆ ತುಂಬ ಹೆಮ್ಮೆ sir.
ಹ್ಞೂ ಹ್ಞೂ ಹ್ಞೂ
Money may come, money may go sir, but moral it comes and it grows sir.
ಹ್ಞೂ
ಒಳ್ಳೆ ಆದರ್ಶ ಗುಣ ಅದು ಬೆಳಿಬೇಕಂದ್ರೆ ತುಂಬ ಕಷ್ಟ ಸರ್. ಅದನ್ನ ನಾವು ಮಕ್ಕಳಿಗೆ ಬಿತ್ತಾ ಇರೋ ಬೀಜ ಸರ್
ಒಂದು ಮಗು ಎಂಟನೇ ಕ್ಲಾಸು, ಒಂದು ಮಗು ಆರನೇ ಕ್ಲಾಸು. ಯೋಧನ ಮಕ್ಕಳು ಇಷ್ಟೆಲ್ಲ ಪ್ರಶಸ್ತಿಗಳು ತೊಗೊಂಬಂದಿದ್ದಂದರೆ ನಿಜವಾಗ್ಲೂ ಆಶ್ಚರ್ಯ ಆಯಿತು ನನಗೆ ಕೂಡ.
ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆ ತಾಯಿಗೆ ಇದ್ರ ಮೇಲೆ ತುಂಬ ಅವ್ರ ಸ್ಯಾಕ್ರಿಫೈಸ್ ಇದೆ ಸರ್. ತಾಯಿ ತನ್ನ ತನ್ನ ಮಗನ್ನ ಬಿಟ್ಟು ಇರೋದು ಇಪ್ಪತ್ತೆರಡು ವರ್ಷ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ನಮ್ಮ ಅತ್ತಿಗೆಯವರಾಗಲಿ ಮದುವೆ ಆದ ನಂತರ ಹನ್ನೆರಡು ವರ್ಷನೂ ಅವರು ಜೊತೆಗೆ ಇಲ್ದೇನೆ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗಿರೋದು.
ಹ್ಞೂ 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 ಹ್ಞೂ
ಹಂಗಾಗಿ ಎಲ್ಲರದ್ದು ಇದು ಟೀಮ್ ವರ್ಕ್ ಸರ್. ಅದರಲ್ಲಿ ನಮ್ಮ ಕ್ಯಾಪ್ಟನ್ is my brother ಅಂತ ಹೇಳ್ಬೋದು.
ಹ್ಞೂ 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 ಮರಮನಹಳ್ಳಿ ಭಾಗದ ಸುಲೇಮಾನ್ ಅವರು ಇವತ್ತು ಕೂಡ ಅವರು ಒಂದು ಬಡ ಕುಟುಂಬದ ಅವರು ಕೂಡ ಒಬ್ಬ ಯೋಧರು.
ಆಶಾನ್ ಶರೀಫ್ ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ.
ಇಲ್ಲಿ ಮೂಲತಃ ಸಂಡೂರಿನ ಪಕ್ಕಕ್ಕೆ ತ್ಯಾಗದಾಳ್ ಇಂದ ಬಿಲಾಂಗ್ ಮಾಡ್ತೀವಿ. ಚೋರ್ನೂರು ತ್ಯಾಗದಾಳ್ ಏನಿದೆ ಅದು ನಮ್ಮ ಹುಟ್ಟ ತಾತ ಊರು. ಅಲ್ಲಿಂದ ನಾವು ಸುಮಾರು ಮೂವತ್ತೈದು ನಲವತ್ತೈದು ವರ್ಷದ ಹಿಂದೆ ಕೆಲಸದ ಉದ್ಯೋಗದ ಸಂಬಂಧವಾಗಿ ನಾವು ಅಪ್ಪಾಜಿಯವರು ಸಂಡೂರಿಗೆ ಬಂದಿರ್ತಾರೆ. ಸಂಡೂರಿಗೆ ಬಂದು ಅವರು ಇಲ್ಲಿ ಸ್ಮಯರ್ ಕಂಪನಿಯಲ್ಲಿ ಅವರು ಉದ್ಯೋಗ ಮಾಡ್ತಾ ಮಾಡ್ತಾ ಇರ್ತಾರೆ. ಆ ಉದ್ಯೋಗ ಮಾಡೋ ಉದ್ಯೋಗ ಮಾಡ್ತಾ ಇರ್ತಾರೆ ಅವರು. ಅದರಲ್ಲಿ ನಮ್ಮ ಸ್ವಲ್ಪ ಕುಟುಂಬ ದೊಡ್ಡದು ಇರೋದ್ರಿಂದ ಅಪ್ಪರಿಗಿಡ ಆಗಿನ ಟೈಮಲ್ಲಿ ಸ ಎಲ್ಲ ಸ್ಯಾಲ್ರಿ ಎಲ್ಲ ಕಡಿಮೆ ಇರುತ್ತೆ. ಹಾಗಾಗಿ ನಾವು ನಾನೆಲ್ಲ ಬೆಳೀತಾ ಬೆಳೀತಾ ಫಿಲಿಮ್, ದೇಶದ ಸೇವೆದ ಫಿಲಿಮ್ಗಳು ಅದೆಲ್ಲ ನೋಡಿದ ಮೇಲೆ ನಮಗೂ ಪ್ರೇರೇಪಿಸಿದ್ದು ಏನಾದರೂ ಕೆಲಸ ಮಾಡಬೇಕು ನಾವು ಜಲ್ದಿ ಜಾಸ್ತಿ ಓದೋಕೆ. ಅದಕ್ಕೆಂದರೆ ನಾವೆಲ್ಲ ಆರ್ಥಿಕವಾಗಿ ಸುಸ್ಥಿತವಾಗಿ ಇಲ್ಲ. ಆದ್ದರಿಂದ ನಾನು ನೋಡಿ ನಮ್ಮ ಮನೆ ಹತ್ರನೇ ಒಬ್ಬರು ಮಲ್ಲಿಕ್ ಅಂತೇಳಿ ಅವರು ಜಾಯ್ನ್ ಆಗಿದ್ರು ಗಡಿ ಭದ್ರತಾ ಪಡೆಯಲ್ಲಿ. ಅವ್ರದ್ದು ನೋಡಿ ಅವ್ರು ರಜಕ್ಕೆಲ್ಲ ಬಂದಾಗೆ ರನ್ನಿಂಗ್ ಎಲ್ಲ ಮಾಡೋದು ಎಲ್ಲ ಒಂದು ಫೋರ್ಸ್ ಸೆಲೆಕ್ಷನ್ ಆಗಲಿಕ್ಕೆ ಏನೇನು ಬೇಕು ಅದೆಲ್ಲ ಅವರು ಟ್ರೈನಿಂಗ್ ಕೊಟ್ಟಿರ್ತಾರೆ. ಆ ಟ್ರೈನಿಂಗ್ನಿಂದ ನಾನು ಎರಡು ಸಾವಿರದ ಎರಡರಲ್ಲಿ ನನ್ನ ವಿದ್ಯಾಭ್ಯಾಸ ಎಲ್ಲ ಇಲ್ಲಿ ಸಂಡೂರಲ್ಲಿ ಛತ್ರಪತಿಯಲ್ಲಿ ಆಗಿರುತ್ತೆ. ಎರಡು ಸಾವಿರದ ಎರಡರಲ್ಲಿ ನಾನು ಸೆಲೆಕ್ಷನ್ ಆಗಿರ್ತೀನಿ ಬೆಳಗಾವಿಯಿಂದ. ಸೆಲೆಕ್ಷನ್ ಆದಮೇಲೆ ನನ್ನ ಟ್ರೈನಿಂಗು ಸಿಲಿಗುಡಿ ವೆಸ್ಟ್ ಬೆಂಗಾಲಲ್ಲಿ ಆಗಿರುತ್ತದೆ. ಟ್ರೈನಿಂಗ್ ಆದ ನಂತರ ನಾನು ಫಸ್ಟ್ ನನ್ನ ಪೋಸ್ಟಿಂಗು ಕಲ್ಕತ್ತಾ ಅಲ್ಲಿ ಬರುತ್ತೆ, ನದಿಯಾ ಡಿಸ್ಟಿಕ್ಕು. ಆ ನಂತರ ವಿವಿಧ ಇಪ್ ನನ್ನ ಒಟ್ಟು ಸರ್ವಿಸ್ ಇಪ್ಪತ್ತೆರಡು ವರ್ಷದಲ್ಲಿ ನಾನು ವಿವಿಧ ಹದಿನಾರು ರಿಂದ ಹದಿನೆಂಟು ರಾಜ್ಯದಲ್ಲಿ ಡ್ಯೂಟಿಯನ್ನು ಮಾಡಿರ್ತೀನಿ ಸರ್.
ಎಂಟು ಜನ ಅಂತ ಹೇಳಿದ್ರೆ ನಿಜವಾಗ್ಲೂ ಆ ಒಂದು ಸಪೋರ್ಟ್ ಹೆಂಗಿತ್ತು ಸರ್?
ಸರ್
ಏನು ನೀನು ಯಾಕೆ ಹೋಗ್ದಿ ಅಥವಾ ನೀನು ಇದೇ ಮಾಡು ಅದೇ ಮಾಡು ಅಂತಕ್ಕಂಥದ್ದು
ಸಪೋರ್ಟ್ ಅಂದರೆ ಸರ್, ಆ ಸಪೋರ್ಟ್ ಇರೋದ್ರಿಂದನೇ ಮಾಡಿದ್ದು. ಆ್ಯಕ್ಚುಲಿ ಅಪ್ಪರು ಡ್ಯೂಟಿ ಮಾಡುವಾಗ ಅಷ್ಟು ಆರ್ಥಿಕ ಬಿಕ್ಕಟ್ಟಿತ್ತು ಸರ್. ನಾನು ಆ್ಯಕ್ಚು ನಾನು ವಿದ್ಯಾಭ್ಯಾಸ ಮುಂದೆ ಮಾಡಿದರೆ ಮತ್ತೆ ತೊಂದರೆ ಆಗುತ್ತೆ ಅಂತೇಳಿ ಆ ಆ ಅದು ಒಂದು ಬೇರೂರು ಬಿಡ್ತು ಮನಸ್ಸಲ್ಲಿ. ಅದಕ್ಕಾಗಿ ನಾನು ಕೆಲಸನೇ ಮಾಡ್ಬೇಕೆಂಬುದಿತ್ತು. ಅದು ಪೊಲೀಸ್ ಅಂಬೋದಿತ್ತು. ಪೊಲೀಸ್ ಇದು ಜಲ್ದಿ ಆಗಲಿ ಅಂತ ದೇಶ ಇದು ಸೆಲೆಕ್ಷನ್ ಬಂತು, ದೇಶ ಸೇವೆದು. ಆ ಬೆಳಗಾಮಲ್ಲಿ ಸರ್ ಸೆಲೆಕ್ಷನ್ ಆಗಿ ಹೋಗಿ ಆರ್ಥಿಕ ಬಿಕ್ಕಟ್ಟನ್ನು ದೂರ ಮಾಡ್ಬೋದಂತ ಅದರಿಂದ ನಾವು ಸೇನೆಯಲ್ಲಿ ಸೇರ್ಪಡೆ ಆಗಿದ್ದೀವಿ.
ತಮ್ಮ ತಂದೆ ತಾಯಿ ಹೆಸರು ಸರ್?
ನನ್ನ ತಂದೆಯ ಹೆಸರು ಟಿ ಹುಸೇನ್ ಪೀರಾ ಸಾಬ್, ಮೂಲತಃ ತ್ಯಾಗದಾಳ್ನವರು. ತಾಯಿ ಹೆಸರು ಶಾಜದ್ ಬಿ, ಅವರು ಬಳ್ಳಾರಿಯಿಂದ. ನಮ್ಮ ತಂದೆಯವರು ಚೋನೂರು ತ್ಯಾಗದಾಳಿಂದ.
ಹ್ಞೂ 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 ತಾವು ಓದಬೇಕಾದ್ರೆ ಅಪ್ಪ ಅಮ್ಮ ಏನೇನು ಹೇಳ್ತಾ ಇದ್ರ, ನೀನು ಮೇಷ್ಟ್ರ ಆಗಬೇಕು ಅಥವಾ ಯೋಧ ಆಗಬೇಕು, ಆ ಥರ ಏನು ಕನಸಿತ್ತ ಅವ್ರಿಗೆ?
ಹೇಳ್ತಾ ಇತ್ತು ಸರ್ ಅವರು. ಆ್ಯಕ್ಚುಲಿ ನನಗೆ ಏನಂದರೆ ಮೊದಲಿಗೆ ಹೇಳಿದ ಹೇಳಿದ ಥರ ನಿಮಗೆ ಸ್ವಲ್ಪ ಫಿಲಿಮ್ ನೋಡೋ ಶೋಕಿ ನನಗೆ ಜಾಸ್ತಿ.
ಹ್ಞೂ
ಎಲ್ಲ ನೋಡಿದಾಗೆ ಇಲ್ಲ ಸ್ವಲ್ಪ ನಾನು ಪೊಲೀಸರಾಗಬೇಕೆಂಬುದು ಸರ್, ನನಗೆ ಪೊಲೀಸರಾಗೋದಿತ್ತು.
ಹ್ಞೂ ಹ್ಞೂ
ಆ ಪೊಲೀಸರ ಜೊತೆ ಜೊತೆಗೆ ಅವಾಗ ನೈಂಟಿ ನೈನ್ ಕಾರ್ಗಿಲ್ ಯುದ್ಧ ಯುದ್ಧದ್ದು ಎಲ್ಲ ಚರ್ಚೆ ನಡೆಯುವಾಗ ನನಗೆ ದೇಶ ಪ್ರೇಮದ ಸ್ವಲ್ಪ ಭಾಳ ಮನಸ್ಸಲ್ಲಿ ಪ್ರೇರೇಪಿಸಿತ್ತು.
ಹ್ಞೂ ಹ್ಞೂ
ಆದ್ದರಿಂದ ನಾನು ಈ ದೇಶ ಸೇವೆ ಡ್ಯೂಟಿಯನ್ನು ನಾನು ಆಯ್ಕೆ ಮಾಡಿದ್ದೀನಿ.
ತಾವು ಈಗ ಅಲ್ಲಿಂದ ಬಂದಮೇಲೆ ಯಾವ ಒಂದು ಜಾಬ್ ಮಾಡ್ತಾ ಇದ್ದೀರಿ ಸರ್?
ಈಗ ಸರ್ ನಾನು ಬಂದ ಮೇಲೆ ನಮ್ಮ ಸಂಡೂರು ಗ್ರೂಪ್ ಆಫ್ ಕಂಪನಿ ಸಂಡೂರನ್ನ ಐರನ್ ಆರ್ ಮ್ಯಾಂಗ್ನೀಸ್ ಇದೆ, ಅದರಲ್ಲಿ ನಾನು ಸೆಕ್ಯೂರಿಟಿ ಸೂಪರ್ವೈಸರ್ ಆಗಿ ಉದ್ಯೋಗ ಮಾಡ್ತಿದ್ದೆ ಸರ್.
ಹ್ಞೂ
ನಮಗೆ ಮಾಡಿ ಈ ಫೋರ್ಸ್ ಪರ್ಸ್ನಲ್ಲಿಗೆ ನೋಟಿಫಿಕೇಶನ್ ಆಗಿದೆ. ಅದು ಬಂದಮೇಲೆ ಐದು ಎಕರೆ ಜಮೀನು ಅಂತೇಳಿ ಕೊಡ್ಬೇಕಂತೇಳಿ. ಈಗ ಐದು ಎಕರೆ ಜಮೀನು ಅಂದರೆ ನಾವು ಡಿ ಸಿ ಆಫೀಸಿಗೆ ಸುತ್ತಾಡ್ತಾ ಇದ್ದೀವಿ ಸರ್. ಈಗ ಸರ್ಕಾರದಲ್ಲಿ ಸರ್ಕಾರದ ಹತ್ರ ಅಂದರೆ ನಮ್ಮ ಸಂಡೂರು ಆಯಿತು, ಬಳ್ಳಾರಿ, ಹೊಸಪೇಟೆಯಲ್ಲಿ ಎಲ್ಲಿ ಸರ್ಕಾರದ ಜಮೀನು ಇಲ್ಲ. ಆ ಜಮೀನಿನ ಬ ಜಮೀನು ಐದು ಎಕರೆ ಜಮೀನು ಕೊಡೋಕ್ಕಾಗಲ್ಲ ನಿಮಗೆ, ಎಲ್ಲ ಒಂದೇ ಕಡೆಗೆ ಒಟ್ಟಿಗೆ ಎಲ್ಲ ಸೈನಿಕರಿಗೆ ಸ ಒಂದೇ ಕಡೆಗೆ ಜಮೀನನ್ನು ಖರೀದಿ ಮಾಡಿ ಅಟ್ಲೀಸ್ಟ್ ಸಿಕ್ಸ್ಟಿ ಫಾರ್ಟಿ ಆದರೂ ಸೈಟ್ ಕೊಡ್ತೀನಿ ಅಂತೇಳಿ ವಾಗ್ದಾನ ಮಾಡಿದ್ದಾರೆ sir Ballari D C office ಕಡೆಯಿಂದ.
ಹೌದು, ದೇಶ ಸೇವೆ ಮಾಡೋರು ಬಡ ಬಡ ಕುಟುಂಬ, ರೈತರ ಮಕ್ಕಳು. ಶ್ರೀಮಂತರ ಮಕ್ಕಳಾಗಲಿ, ರಾಜನೀತಿ ವ್ಯಕ್ತಿಗಳಾಗಲಿ, ಫಿಲಿಮ್ ಸ್ಟಾರ್ ಆಗಲಿ, ಸ್ಪೋರ್ಟ್ಸ್ ಮ್ಯಾನ್ ಆಗಲಿ, ಇವ್ರ ಮಕ್ಕಳು ಯಾವತ್ತೂ ಸೇ ದೇಶ ಸೇವೆಗೆ ಬರೋದಿಲ್ಲ ಅವರು. ದೇಶ ಸೇವೆ ಮಾಡೋರು ಬಡ ಕುಟುಂಬದವರು, ರೈತರ ಮಕ್ಕಳು. ಅದಕ್ಕೆ ಅಂದರೆ ಜೈ ಜವಾನ್ ಜೈ ಕಿಸಾನ್ ಅಂತ.
ಹ್ಞೂ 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 ಏನು ತಮ್ಮ ಒಂದು ಸ್ನೇಹಿತರ ಜೊತೆ ತಾವು ಕೂಡ ಕೈ ಜೋಡಿಸಿದ್ರಿ ಅಂತ ಹೇಳಿದರು. ಬಹುಶಃ ಆ ಮೂಮೆಂಟ್ ಹೆಂಗಿತ್ತು ಸರ್ ಸ್ಟಾರ್ಟಿಂಗಲ್ಲಿ ಹೋಗ್ಬೇಕಾದ್ರೆ? ತಮಗೇನು ಭಯ ಆಗಲಿಲ್ವಾ, ಅಥವಾ ಏನು ಅಲ್ಲಿ ಹೋದ್ಮೇಲೆ ನಾವು ಸಕ್ಸಸ್ ಆಗ್ತೀವಿ ಅನ್ನೋಕ್ಕಂಥದ್ದು ಕೂಡ ಮೈಂಡ್ಸೆಟ್ ಬರಲಿಲ್ವಾ?
ಅದು ಸ್ವಲ್ಪ ಭಯನೇ ಇತ್ತು. ಎಲ್ಲ ಒಟ್ಟಿಗೆ ಸೇರಿದ್ವಿ.
ಹ್ಞೂ
ಒಟ್ಟಿಗೆ ಸೇರಿದ್ರೆ ಏನು ಭಯನೇ ಇರೋಲ್ಲ.
ಹ್ಞೂ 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 ಹ್ಞೂ
ಅವರು ಜೊತೆಗೆ ಇರ್ತಾರೆ, ಎಲ್ಲರ ಸುಖ ದುಃಖಗಳು ಹಂಚಿರ್ತೀವಿ. ಏನಾದ್ರು ಕಷ್ಟಗಳು ಬಂದರೆ ಹಂಚ್ಕೊಂಡ್ಬಿಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಹೌದಲ್ಲ? ಯಾವುದೇ ಸಮಸ್ಯೆ ಬಂದರೂ ಕೂಡ ನಮ್ಮ ಬಡ್ಡಿ ಬೇರೆ ಅಂದರೆ ನಮ್ಗೆ ಸರಿ ಬರ್ತಾರೆ ಈ ಥರ.
ಹ್ಞೂ ಹ್ಞೂ
ಇನ್ನೊಬ್ರು ಯಾರೋ ಇರ್ತಾರೆ, ಅವರು ನಮ್ಮ ಮನೋಭಾವನೆಗಳು ಒಂದೇ ಆಗ್ತಾವಲ್ಲ.
ಹ್ಞೂ ಹ್ಞೂ
ಏನಾದ್ರು ಕಷ್ಟ ಬಂದರೆ ಅವರು ಏನಾದ್ರು ಹೇಳ್ಕೊಂತ, ಅವ್ರು ನಾವು ಹೇಳ್ಕೊಂತೀವಿ, ಈ ಥರ ನಾವು ಇದು ಮಾಡ್ಕೊತೀವಿ.
ಪ್ರಚಾರ ಬೇಡವಾ?
ನಮಗೆ ಹಣ ಗಳಿಸೋದು ಏನಿಲ್ಲ ನಾವು ಬಂದ್ವಿ, ದೇಶ ಸೇವೆ ಮಾಡಿದ್ವಿ.
ಹ್ಞೂ
ಈ ಉಳಿದ ಜೀವನ ನಮ್ಮ ನಮ್ಮ ತಂದೆ ತಾಯಿ ಆಗಲಿ, ನಮ್ಮ ಮಕ್ಕಳು, ನಮ್ಮ ಸಂಸಾರ, ನಮ್ಮ ಪರಿವಾರ ಸದಸ್ಯರ ಜೊತೆಗೆ ಕಳಿಬೇಕು ಅನ್ನೋದು, ಮತ್ತು ಉಳಿದ ಸಮಯ ನಮಗೆ ಜನಸೇವೆ ಮಾಡಬೇಕು. ಈಗ ಅಲ್ಲಿ ದೇಶ ಸೇವೆ ಮಾಡಿ ಬಂದೀವಿ, ಇಲ್ಲಿ ಜನ ಸೇವೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಯಾರೇ ಕಷ್ಟದ ಏನಾದರೂ ಏನಾದರೂ ಹೆಲ್ಪ್ ಇದ್ದರೆ ನಾವು ಮಾಡೋಕೆ ರೆಡಿ ಇರ್ತೀವಿ ಇದ್ದಾರೆ. ಆದರೆ ನಮ್ಮ ಬಳ್ಳಾರಿ, ಹೊಸಪೇಟೆ, ವಿಜಯನಗರ ಜಿಲ್ಲೆಯಲ್ಲಿ ಕಡಿಮೆ ಆಗ್ತಾ ಇದ್ದಾವೆ.
ಕಡಿಮೆ ವಿರಳ.
ಈಗ ನಾವು ಮರಮನಹಳ್ಳಿ ಹೊಸಪೇಟೆ ತಾಲೂಕಿಂದ ಒಂದು ಹತ್ತು ಜನ ನಾವು ನಿವೃತ್ತರಾಗಿದ್ದೀವಿ. ಈಗ ಇನ್ನೂ ಒಂದು ಉಳಿದ ಎರಡು ವರ್ಷಗಳಲ್ಲಿ ಯಾರಿಲ್ಲ ಬರೋರು, ಹೊಸದಾಗಿ ಯಾರು ಸೇರ್ಪಡೆ ಆಗ್ತಾ ಇಲ್ಲ.
ಯಾರು ಜಾಯ್ನ್ ಆಗಿಲ್ಲ, ಭರ್ತಿನೇ ಆಗಿಲ್ಲ.
ಯಾಕಂದರೆ ಅವರು ಮನೋಭಾವನೆನೇ ಇಲ್ಲ, ಉತ್ಸಾಹನೇ ಇಲ್ಲ ಮಕ್ಕಳಿಗೆ. ಈ ಯುವಕರಿಗೆ ಅದು ಏನಾಗಿದೆ ಗೊತ್ತಾಗ್ತಾಯಿಲ್ಲ. ಸಾಯಂಕಾಲ ಆದ ಕೂಡಲೇ ಒಂದು ಏನೋ ಮದ್ಯಪಾನ ಮಾಡೋದು, ಬೈಕ್ ತೊಗೊಳೋದು, ಮೊಬೈಲಲ್ಲಿ ಗೇಮ್ ಆಡೋದು, ಅಷ್ಟೇ ಲೈಫ್ ಆಗ್ಬಿಟ್ಟೈತೆ ಅವ್ರಿಗೆ. ಏನಾದ್ರು ಮಾಡಬೇಕು, ಜೀವನ ಏನೋ ಸಾಧಿಸ್ಬೇಕು, ನಾವು ಏನೋ ಹೆಸರು ಮಾಡಬೇಕು ಎಂಬುದು ಅವರಿಗೆ ಇದೇ ಇಲ್ಲ ಈಗ.
ಹ್ಞೂ ಹ್ಞೂ
ಆ ರೀತಿ ಬೆಳವಣಿಗೆ ಆಗ್ಬಿಟ್ಟಿದ್ದಾರೆ ಈಗ ಎಲ್ಲ ಯುವಕರು ನೋಡ್ತಾ ಇದ್ದೀನಿ. ಈಗ ವಯಸ್ಸಾದ ಕಾಲೇಜ್ ಹುಡುಗರಾಗಲಿ, ಅವ್ರಿಗೆ ದೇಶ ಸೇವೆ ಮನೋಭಾವನೆ ಇಲ್ಲ.
ಹ್ಞೂ ಹ್ಞೂ
ಯಾರಾದರೂ ಏನಾದರೂ ಅವರು ಇದು ಏನಂದ್ರೆ ನಮ್ಮ ಕಲೆ ಏನಿದ್ರೆ ವೈಯಕ್ತಿಕ ಕಲೆ ಇರುತ್ತಲ್ಲ, ಅದಾದರೂ ಸಾಧನೆ ಮಾಡ್ತಾರೆ.
ಹ್ಞೂ ಹ್ಞೂ
ಕ್ರೀಡೆ ಆಗಲಿ, ಕಲೆ ಆಗಲಿ, ಸಾಂಸ್ಕೃತಿಕ ಆಗಲಿ, ಯಾವುದಾದ್ರೂ ಕಲೆ ಆದರೆ ಅದು ಕೂಡ ಬರ್ತಾ ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಬರೀ ಯೋಧ ಅಲ್ಲ, ಬೇರೆ ಯಾವುದಾದ್ರೂ ಒಂದು ಆಸಕ್ತಿ ಮಾಡ್ಬೋದು ಅಂತಕ್ಕಂಥದ್ದು.
ಹಾಂ, ಮಾಡಬೇಕಲ್ಲ, ಅದನ್ನು ಅವ್ರು ಯಾರು ಮಾಡ್ತಾನಿಲ್ಲ.
ಹ್ಞೂ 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 ಹ್ಞೂ
ಕಲೆ ಎಂಬುದೂ ಇಲ್ಲ, ಆಮೇಲೆ ಕ್ರೀಡೆ ಎಂಬುದಿಲ್ಲ,
ಎಲ್ಲಿ ಈ ಥರ ಆಗಲಿಕ್ಕೆ ಎಡವಟ್ಟಾಗ್ತಾ ಇದೆ ಅಂದರೆ ಅವ್ರಿಗೆ ಸರಿಯಾದ ಶಿಕ್ಷಣ ದೊರಕ್ತಾ ಇಲ್ವಾ ಅಥವಾ?
ಸರಿಯಾಗಿ ಪ್ರೋತ್ಸಾಹ ಕೊಡ್ತಾ ಇಲ್ಲ, ಪ್ರೋತ್ಸಾಹ ಸಿಗ್ತಾ ಇಲ್ಲ ಅವರಿಗೆ, ಮನೋಭಾವ ಬರ್ತಾ ಇಲ್ಲ ಅವರಿಗೆ, ಅದು ಜ್ಞಾನ ಕೊಡ್ತಾ ಇಲ್ಲ ಯಾರಿಗೆ.
ಹಾಂ ಹಾಂ ಹ್ಞೂ ಹ್ಞೂ
ಅವ್ರಿಗೆ ಜ್ಞಾನ ಕೊಡ್ಬೇಕಲ್ಲ, ಈ ಥರ ಆಗ್ಬೇಕಲ್ಲ.
ಈ ಈ ಈ ಈ ನಿಟ್ಟಿನಲ್ಲಿ ತಾವು ಕೂಡ ಒಂದಿಷ್ಟು ಶ್ರಮ ವಹಿಸ್ಬೋದಲ್ಲ. ತಾವೇನು ಯೋಧರು ಬಂದಿರ್ತೀರಿ, ಬಹುಶಃ ಒಂದು ಕೋಚಿಂಗ್ ಕ್ಲಾಸು ಅಥವಾ ಅದ್ರ ಬಗ್ಗೆ ಒಂದು ತರಬೇತಿನೋ ಅಥವಾ ಮಕ್ಕಳಿಗೆ ಒಂದು ಟ್ಯೂಷನು ಈ ಟೈಪು ತಾವು ಕೂಡ ಮಾಡ್ಬೋದಾಗಿತ್ತಲ್ಲ ಅಂತ.
ಹಾಂ, ಮಾಡ್ಬೋದು. ಯಾರಾದರೂ ಬಂದರೂ ನಾವು ಯಾವತ್ತೂ ಅವರಿಗೆ ಹೇಳ್ತೀವಿ, ಅವ್ರ ಮನೋಭಾವನೆ ಬರಬೇಕು ಮೊದಲು ಯುವಕರಿಗೆ. ಸರ್ ನಾನು ದೇಶ ಸೇವೆ ಮಾಡೋದು. ಈಗ ನೋಡಿ, ನಾನು ಶರೀಫ್ರು ಗೊತ್ತಿದೆ, ನಾನು ಗೊತ್ತಿದೆ ಎಲ್ಲರಿಗೆ. ಇಲ್ಲಿ ಸುತ್ತಮುತ್ತ ಭಾಗದಲ್ಲಿ ಸುಲೇಮಾನ್ ಸರು, ಆಮೇಲೆ ಶರೀಫ್ ಸರು ನಿವೃತ್ತ ಯೋಧರಂತ.
ಮತ್ತೆ
ಆ ನಿವೃತ್ತ ಯೋಧರು ಆದಮೇಲೆ ಎಲ್ಲರೂ ನೋಡಿರ್ತಾರೆ, ಏ ನಾವು ಕೂಡ ಹೋಗ್ಬೇಕು ಮನೋ ಅವ್ರು ಬರಬೇಕು, ಸರ್ ನಾವು ಕೂಡ ಮಾಡಬೇಕು.
ಹಾಂ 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 ಹ್ಞೂ ಹ್ಞೂ
ನಾವು ಅವ್ರಿಗೆ ಪ್ರೋತ್ಸಾಹ ಕೊಡ್ತೀವಿ, ಏನು ಮಾಡ್ಬೇಕು, ಏನು ಹೋಗ್ಬೇಕು, ಏನು ಮಾಡ್ಬೇಕು ಅಂದ್ರೆ ಮನಸ್ಸಿನಲ್ಲಿ ಬರ್ಬೇಕು ಅವ್ರಿಗೆ. ನಾವು ಒತ್ತಾಯಪೂರ್ವಕವಾಗಿ ಹೇಳಿದೆ ಏ ಹೋಗಪ್ಪ ಅಂದರೆ ಹೋಗಲ್ಲ.
ಅಂದರೆ ಹಾಂ ಹಾಂ ಹಾಂ
ಅವರಿಗೆ ನಾವು ಮಾಡ್ಬೇಕು, ಏನಾದರೂ ಮಾಡ್ಬೇಕು, ಸಾಧನೆ ಮಾಡ್ಬೇಕು ಎಂಬ ಮನೋಭಾವನೆ ಬರ್ಬೇಕು. ಮನೋಭಾವನೆ ಬಂದರೆ ನಾವು ಕೂಡ ಅವರಿಗೆ ಸ್ವಲ್ಪ ಮಾಡ್ತೀವಿ, ಪ್ರೋತ್ಸಾಹ ಮಾಡ್ತೀವಿ, ಈ ಥರ ಮಾಡ್ಬೇಕು.
ಹ್ಞೂ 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 ಹ್ಞೂ
ಈಗ ನೋಡಿ, ಇಷ್ಟೊಂದು ನಾವು ಈಗ ಮೊನ್ನೆ ಅಗ್ನಿವೀರ ಅಂತೇಳಿ ರಾಯಚೂರಲ್ಲಿ ಇದು ಆಯಿತು. ಅದು ಎಷ್ಟು ಜನ ಹೋಗಿದಾರೋ ಗೊತ್ತಿಲ್ಲ, ಅದು ಒಬ್ಬರಾದ್ರೂ ಬಂದು ನಮ್ಮ ಹತ್ರ ಕೇಳಿಲ್ಲ ಯಾರಾದರೂ, ಸರ್ ನಾನು ಅಗ್ನಿವೀರ ಭರ್ತಿಗೆ ಹೋಗ್ಬೇಕು, ರ್ಯಾಲಿಗೆ ಹೋಗ್ಬೇಕು, ಏನು ಮಾಡಬೇಕು, ಯಾರಿಲ್ಲ.
ಹ್ಞೂ
ಈ ಸಂಡೂರು ತಾಲೂಕಿನಲ್ಲಿ ಮಕ್ಳಿಗೆ ಏನಿಲ್ಲ, ಅದು ಕೆಂಪು ಗುಡ್ಡ ಕಂಡುಬಿಡುತ್ತೆ ಎಲ್ಲರಿಗೆ. ಆ ಕೆಂಪು ಗುಡ್ಡಲ್ಲೇ ಅದೇ ಅವರಿಗೆ ಜೀವನ ಆಗ್ಬಿಡುತ್ತೆ. ಅದರಲ್ಲಿ ಡ್ರೈವರ್ ಕೆಲಸ ಮಾಡಬೇಕು, ಕ್ಲೀನ್ ಮಾಡಬೇಕು, ಅದೇ ಆಗ್ಬಿಡುತ್ತೆ. ಇದು ಹೊರಗೆ ಬಿಟ್ಟರೆ ಗೊತ್ತಾಗುತ್ತೆ ಜೀವನದ ಏನಿದು.
ಏನಿಲ್ಲ
ಪ್ರಪಂಚ ದೊಡ್ಡದಿದೆ.
ಅಂದರೆ ಅಂತ ಅಂಥ ಯುವಕರು ಬಂದರೆ ತಾವು ರೆಡಿ ಇದ್ದೀರಿ, ಅದಕ್ಕೆಲ್ಲ ಸಪೋರ್ಟ್
ಹಾಂ,
ಟ್ರೈನಿಂಗ್ ತರಬೇತಿ
ಮಾಡಲಿಕ್ಕೆ ರೆಡಿ ಇದ್ದೀರಿ.
ಯಾವಾಗ ರೆಡಿ ಇದ್ದೀನಿ.
ಕೊಡಲಿಕ್ಕೆ
ಸೌಲಭ್ಯಗಳಿಂದ ವಂಚಿತರಾಗಿದ್ದೀವಿ ಅಂತಂದು ಕೂಡ ತಾವು ಈ ಒಂದು ವಿಚಾರದಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅವರು ಈಗ ಸೈನಿಕರ ನಿವೃತ್ತಿ ಆಗಿ ಬಂದಮೇಲೆ ಅವ್ರು ಆರ್ಥಿಕವಾಗಿ ಅವ್ರಿಗೆ ಅಷ್ಟೊಂದು ಇದು ದೃಢತೆ ಇರಲ್ಲ.
ಸದೃಢತೆ ಇರುತ್ತಿಲ್ಲ,
ಏನೋ ಅವರು ಸ್ವಲ್ಪ ಅಲ್ಪ ಸ್ವಲ್ಪ ಪಿಂಚಣಿ ಬರುತ್ತೆ, ಮತ್ತು ಏನಾದರೂ ಸ್ವಲ್ಪ ಅವರಿಗೆ ಅವ್ರ ಮನೆಯಲ್ಲಿ ಏನಾದರೂ ಬೇರೆ ರೀತಿ ಏನಾದರೂ ಕೆಲಸ ಮಾಡಿದ್ರೆ ಅದಾಗುತ್ತೆ. ಸರ್ಕಾರದಿಂದ ನಿವೃತ್ತ ಸೈನಿಕರಿಗೆ ಈ ಪ್ರಾದೇಶಿಕವಾಗಿ ಸುತ್ತಮುತ್ತಲ ಕಂಪನಿಗಳಲ್ಲಿ ಅವರಿಗೆ ಒಂದು ಉದ್ಯೋಗಾವಕಾಶ ಮಾಡಿಕೊಡ್ಬೇಕಂತ.
ಓದಿ ಉದ್ಯೋಗ ವ್ಯವಸ್ಥೆ
ಹ್ಞೂ ಹ್ಞೂ ಹ್ಞೂ
ಈಗ ಸುತ್ತಮುತ್ತ ನಾವು ನೋಡ್ತೇವೆ, ಇಲ್ಲೆಲ್ಲ ಸುತ್ತಮುತ್ತ ಬೇರೆ ರಾಜ್ಯದಿಂದ ಬೇರೆ ಇಲ್ಲಿ ಬಂದು ಅವರು ಸ್ಥಳಾಂತರ ಮಾಡ್ಕೊಂಡಿದ್ದಾರೆ.
ಹೌದು ಹೌದು ಹೌದು.
ಈಗ ನಾವು ಅಲ್ಲಿಂದ ಬಂದು ಈ ದೇಶ ಸೇವೆ ನಿವೃತ್ತಿ ಮಾಡಿ ಆಗಿದೆ. ನಾವು ಅವ್ರ ಕೆಲಸ ಕೇಳಕ್ಕೆ ಹೋದ್ರೆ ಏನಂದರೆ, ನೀವು ಇಲ್ಲಿ ಪ್ರಾದೇಶಿಕ ಜನರು, ನಿಮಗೆ ಇಲ್ಲಿ ಉದ್ಯೋಗ ಕೊಡೋದಿಲ್ಲ. ಈ ಮಾತುಗಳು ಎಲ್ಲ ಕ ಸಂಸ್ಥೆ ಕಂಪನಿಗಳಲ್ಲಿ ಕೇಳಿದ್ದೀವಿ ನಾವು. ಈ ಥರ ಆಗ್ಬಾರ್ದು.
ಹ್ಞೂ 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 ಹ್ಞೂ
ಇಲ್ಲಿ ಜನರಿಗೆ ಬಂದರೆ ಇಲ್ಲಿಗೆ ಅವ್ರಿಗೆ ಮೊದಲು ಮೂಲಭೂತ ಅವರಿಗೆ ಫಸ್ಟ್ ಕೊಡಬೇಕು, ಪ್ರಿಯಾರಿಟಿ ಕೊಡ್ಬೇಕು.
ಪಿ ಆರ್ ಟಿ ಕೊಡೋದು
ಎಲ್ಲರೂ ತಮ್ಮ ತಂದೆ ತಾಯಿ ಆಗಲಿ, ಬಡ ಕುಟುಂಬರು ಮಕ್ಕಳಾಗಲಿ, ಅವ್ರಿಗೆ ಮಕ್ಕಳಿಗೆ ಏನು ಅವ್ರ ಕಲಾ ಇದೆ, ಕ್ರೀಡೆ ಆಗಲಿ, ಕ್ರೀಡೆಯಲ್ಲಿ ಆಗಲಿ, ಸೈನಿಕರಾಗಲಿ, ಪೊಲೀಸ್ ಆಗಲಿ, ಅವ್ರ ಕಲೆಯ ತಕ್ಕಂಗೆ ಅವರಿಗೆ ಪ್ರೋತ್ಸಾಹ ಕೊಡ್ಬೇಕು.
ಕಲೆ.
ಇದೇ ನನ್ನ ಕೊನೆಯ ಮಾತು. ಜೈ ಜವಾನ್, ಜೈ ಕಿಸಾನ್.
ಸುಲೇಮಾನ್ ಸರ್ ಅಂತೇಳಿ ಅವರು, ನಾವು ಬೇಸಿಕ್ ಟ್ರೈನ್ ಸಿಲಿಗುಡಿಯಲ್ಲಿ ಮಾಡಿರೋದು.
ಹ್ಞೂ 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 ಹ್ಞೂ
ಬೇಸಿಕ್ ಟ್ರೈನಿಂಗ್ ಸಿಲಿಗುಡಿಯಲ್ಲಿ ಮಾಡಿದ್ದು. ಬೇಸಿಕ್ ಟ್ರೈನ್ ಆದಮೇಲೆ ನಾವು ಬೇರೆ ಬಟಾಲಿಯನ್ ಪೋಸ್ಟಿಂಗ್ ಆಗಿದ್ದು, ಇವರು ಸುಲೇಮಾನ್ ಸರ್ ಅವರು ಬೇರೆ ಬಟಾಲಿಯನ್ ಪೋಸ್ಟಿಂಗ್ ಆಗಿದ್ದು. ಅದರ ನಂತರ ನಾನು ನಿವೃತ್ತಿ ಹೊಂದಿದ ಮೇಲೆ ದೇವಗಿರಿ ಲೊಕೇಶನ್ಲಿ ಫಸ್ಟ್ ಟೈಮ್ ಇವರು ಮೀಟ್ ಆಗಿರ್ತಾರೆ. ಇಪ್ಪತ್ತೆರಡು ವರ್ಷ ನಂಟು ಟ್ರೈನಿಂಗ್ನಲ್ಲಿ ಸಿಕ್ಕಿದ್ದು ಭಾಳ ಸಂತೋಷ, ತೃಪ್ತಿ ಅನಿಸಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಒಗ್ಗೂಡಿ ಕೆಲಸ ಮಾಡಲಿಕ್ಕೆ, ಅದು ಒಂದೇ ಕಂಪನಿಯಲ್ಲಿ.
ಹ್ಞೂ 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 ಹೇಳ್ರಿ, ತಮ್ಮ ಒಂದು ಭಾಳಷ್ಟು ಸ್ನೇಹಿತ ಬಳಗ ಇದೆ ಸಂಡೂರಲ್ಲಿ, ಭಾಳಷ್ಟು ತಮ್ಮ ಮುಸ್ಲಿಂ ಸಮುದಾಯದ ಕೂಡ ಸ್ನೇಹಿತರಿದ್ದಾರೆ. ಕೊನೆಯದಾಗಿ ಏನು ಮೆಸೇಜ್ ಕೊಡ್ತೀರಾ ಅವರಿಗೆಲ್ಲ?
ನಾನು ಎಲ್ಲ ಸ್ನೇಹಿತರಿಗೆ ಮತ್ತು ಸಂಡೂರಿನ ನನ್ನ ಸ್ನೇಹಿತರಿಗೆ ಎಲ್ಲ ಹೇಳೋದು ಏನಂದರೆ, ಅವರು ಕೂಡ ತಮ್ಮ ತಮ್ಮ ಮಕ್ಕಳಿಗೆ ಓದಿನ ಜೊತೆ ಜೊತೆಗೆ ಶಿಸ್ತು ಕ್ರಮದಿಂದ ಇಲ್ಲೇ ಅಕ್ಕಪಕ್ಕಕ್ಕೆ ನಾವು ನಮಗೆ ಹತ್ರದಲ್ಲಿ ಯಾವುದು ಕೆಲಸ ಸಿಗುತ್ತೆ ಆ ಕೆಲಸಕ್ಕಿಂತ ನಾವು ಮಕ್ಕಳಿಗೆ ಏನು ಓದು ವಿದ್ಯಾಭ್ಯಾಸ ಕೊಟ್ಟಿದ್ವಿ, ಅದು ಇಂಜಿನಿಯರಿಂಗ್ ಇರ್ಬೋದು, ಪ್ಯಾರಾಮೆಡಿಕಲ್ ಇರ್ಬೋದು, ಇಲ್ಲ ಮತ್ತೆ ಬೇ ಎಮ್ ಇದು ಮೆಡಿಕಲ್ ಲೈನಲ್ಲಿ M R I, lab technician, ಈ ಥರ ಎಲ್ಲ ನಾವು ಮಕ್ಕಳಿಗೆ ಏನು ಮಾಡಿರ್ತೀವಿ, ಆ ಮಕ್ಕಳಿಗೆ ಇಲ್ಲಿ ಲೋಕಲ್ ಮಾಡೋದ್ಕಿಂತ ದೇಶ ಸೇವೆಗೆ ಮಾಡೋಕೆ ಕೊಟ್ಟರೆ ಭಾಳ ಇದು ಆಗುತ್ತೆ, ಹೆಲ್ಪ್ ಆಗುತ್ತೆ. ದೇಶಕ್ಕೇನು ಹೆಲ್ಪ್ ಆಗಲ್ಲ, ನಮ್ಮ ಮಕ್ಕಳಿಗೆ ಇದು ಇದು ಜೀವನ ಸುಧಾರಣೆ ಆಗುತ್ತೆ. ಅದರಿಂದ ಮನಸ್ಥಿ ಮನೆ ಸ್ಥಿತಿನೂ ಸುಧಾರಿಸ್ಬೋದು, ಒಳ್ಳೆ ಹೆಸರನ್ನು ಗಳಿಸ್ಬೋದು, ದೇಶ ಸೇವೆನೂ ಮಾಡ್ಬೋದು.